ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಶಿಲ್ತಿಬಾವಿ ಗ್ರಾಮದಲ್ಲಿ ಆಕಸ್ಮಿಕವಾಗಿ ಮನೆ ಒಳಗಡೆ ಬೆಂಕಿ ಹತ್ತಿ ಮತ್ತು ಬಸಪ್ಪ ಭೀಮಪ್ಪ ಸಿದ್ದಾಪುರ ಅವರ ಮನೆಯಲ್ಲಿ ಸುಟ್ಟಗೆಸ್ ಒಳಗಿನ ಅರವತ್ತು ಸಾವಿರ ಹಾಗೂ ಹಾಕೋಬೇಕಾದ ಅರ್ಬಿಗಳು ಸುಟ್ಟು ಕೇಸು ಒಳಗಿನ ಬೆಲೆ ಬಾಳುವ ವಸ್ತುಗಳು ಸುಟ್ಟು ಕರಕರಣೆ ಆಗಿದ್ದು, ಇದರ ಬಗ್ಗೆ ಗ್ರಾಮ ಪಂಚಾಯಿತಿಯವರು ಬಂದು ಪರಿಶೀಲನೆ ಮಾಡಿದರು ಹಾಗೂ ಕಂದಾಯ ಇಲಾಖೆಯ ಸಿಬ್ಬಂದಿಯವರು ಯಾರು ಇತ್ ಕಡೆ ನೋಡೇ ಇಲ್ಲ. ಬಡವರ ಮನೆಯಲ್ಲಿ ಈ ರೀತಿ ದುರಂತವಾದರೆ ಇವರಿಗೆ ಸತ್ವಾನ ಹೇಳಲು ಯಾವ ಅಧಿಕಾರಿಗಳು ಇವರ ಕಡೆ ನೋಡಿಲ್ಲ. ಇವರು ದಿನ ಬೆಳಕಾದರೆ ಕೂಲಿ ಕೆಲಸ ಮಾಡಲು ಹೋದಾಗ ಆಕಸ್ಮಿಕವಾಗಿ ಮನೆ ಒಳಗಡೆ ಬೆಂಕಿ ಹತ್ತಿ ಉರಿಯದನ್ನು ನೋಡಿ ಆಜುಬಾಜು ಇದ್ದ ಮನೆಯವರು ಬೆಂಕಿಯನ್ನು ನೊಂದಿಸಿದರು. ಇನ್ನು ಹೆಚ್ಚಿನ ಪ್ರಮಾಣದ ಹಾನಿಯಾಗುವುದನ್ನು ತಪ್ಪಿಸಿದರು ಗ್ರಾಮಸ್ಥರು. ಬಸಪ್ಪನ ಕುಟುಂಬಸ್ಥರು ಇತರ ಬಗ್ಗೆ ತಮ್ಮ ಅಳಿಲವನ್ನು ನಮ್ಮ ವಾಹಿನಿ ಮುಂದೆ ಹೇಳಿಕೊಂಡಿದ್ದರು. ಬಸಪ್ಪ ಭೀಮಪ್ಪ ಸಿದ್ದಾಪುರ ಇವರಿಗೆ ಸಂಗೀತ ಬಸಪ್ಪ ಸಿದ್ದಾಪುರ, ಹೆಂಡತಿ, ಗಂಡು ಮಕ್ಕಳು ಎರಡು, ಹೆಣ್ಣುಮಗಳು ಒಂದು. ಇವರಿಗೆ ಸರ್ಕಾರದಿಂದ ಸಹಾಯಧನವನ್ನು ಕೊಡಬೇಕೆ.
ಏನು ನಮ್ಗೆ ಏನು ಗೊತ್ತಿಲ್ಲ ರೀ. ನಾವು ಕೆಲ್ಸಕ್ಕೆ ಬೆಳಿಗ್ಗೆ ಏಳು ಗಂಟೆಗೆ ಅಂದ್ರೆ ನಾವು ಕಬ್ಬಿಗೆ ಕಬ್ಬು ಕಡಿಯಾಕೆ ಹೋಗಿದ್ವಿ ಗಂಡ ಹೆಂಡತಿ. ಹುಡುಗರು ಸ್ಕೂಲ್ಗೆ ಹೋಗಿದ್ರು. ನಮ್ಗೆ ಅಲ್ಲಿ ಸೈಕಲ್ ಮೇಲೆ ಫೋನ್ ಬಂತು, ಇಲ್ಲಿ ಬರೋಡಕ್ಕೆ ಚಾಲು ಆಗಿತ್ತು. ಇಲ್ಲಿ ಆಜು ಬಾಜು ಮಂದಿ ಎಲ್ಲ ಹೊರಗೆ ತೆಗೆದು ಹೋಗೋದ ನೀರು ಪಾರು ಹಾಕಿ ನಮ್ಗೆ ಒಂದು ಅರವತ್ತು ಸಾವಿರ ರೂಪಾಯಿ ಕಬ್ಬಿನ ರೊಕ್ಕ ಇದ್ದು ರೀ. ಒಂದು ಸ್ವಲ್ಪ ಹಾನಿ ಆಗಿತ್ತು ಎಲ್ಲ.
ಎಲ್ಲ ಸುಟ್ಟಾವ್ರಿ. ಯಾರು ಪಂಚಾಯತ್ ಯಾರು ಬಂದಾರ ರೀ?
ಸ್ವಲ್ಪ ಬಂದು ನೋಡಿ ಹೋದ್ರಿ ಅವರು.
ತಲಾಟಿ ಅವ್ರು ಬಂದಾರ ರೀ?
ಎಲ್ಲಿ ಬನ್ನಿ.
ತಹಸೀಲ್ದಾರ್ ರೀ?
ಅವರು ಇಲ್ಲ.
ಯಾರು ಮಾಹಿತಿ ಕೊಟ್ಟದಾರ ಸರ್? ಏನಂತ ಏನು ಹೇಳ್ತಾರೆ ಪಂಚಾಯತ್ ಅವ್ರು?
ಪಂಚಾಯತ್ ಅವ್ರಿಗೆ ಫೋನ್ ಹಚ್ಚಿ ಹೇಳ್ಕೊಂತ ಹೇಳಿ.
ಎಲ್ಲ ಹೇಳ್ತೋತ್ ಹೇಳ್ಯಾರ.
ಹಾಂ, ಅದು ಬೆಳಿಗ್ಗೆ ಎಂಟೂವರೆ ಒಂಬತ್ತು ತನಕ ಆಗೈತೆ.
ಎಷ್ಟೊತ್ತಿಗೆ ಆಗೈತ್ರಿ ಇದು? ಇನ್ನೂ ಮಟ್ಟ ಯಾರು ಬಂದಿಲ್ಲ?
ಎಲ್ಲಿ ಯಾರು ಎಲ್ಲಿ ಇಲ್ಲ ಇಲ್ಲಿ.
ಯಾರು ನೋಡೂ ಇಲ್ಲ ಈ ಕಡೆ ಬಂದು? ಹ್ಞೂ. ಏನು ಸ್ವಲ್ಪ ಅಧಿಕಾರಿಗಳು ಬಂದು ಏನು ಮಾಹಿತಿಯನ್ನು ನೀಡಿ ಏನು ಹೇಳಿಲ್ಲ?
ಏನು ಹೇಳಿಲ್ಲ ರೀ ಯಾರು.
ಏನು ಭರವಸೆನೂ ಕೊಟ್ಟಿಲ್ಲ?
ಇಲ್ಲ ಇಲ್ಲ.
ಏನು ಅನುದಾನ ಕೊಡ್ತೇವೆ ಅಂತ.
ಅದನ್ನೇನು ಹೇಳಿಲ್ಲ.
ಹ್ಞೂ.